ಎಲ್ಲ ನನ್ನ ತಾಲೂಕಿನ ಓಂ ಶಕ್ತಿ ತಾಯಿಗಳಿಗೆ ನಮಸ್ಕರಿಸುತ್ತ ಇವತ್ತೇನು ನಮ್ಮ ಮುಳಬಾಗಲ್ ತಾಲೂಕಿನ ದೇವ್ರ ಮೂಳ ಕಡೆ ಗುಡಪಲ್ಲಿ ಪಂಚಾಯಿತಿ ಕಡೆಯಿಂದ ಎಲ್ಲ ನನ್ನ ತಾಯಿಂದೂ ಹೋಮ್ ಶಕ್ತಿಗೆ ಏನು ಹೋಗ್ತಾ ಇದ್ದೀರಿ ನೀವೆಲ್ಲ ಮೊಟ್ಟ ಮೊದಲ ಬಾರಿಗೆ ನೀವು ಆರಾಮಾಗಿ ಹೋಗಿ ತಾಯಿ ದರ್ಶನ ಬನ್ನಿ ನಿಮಗೆ ಕುಟುಂಬಕ್ಕೆ ನಿಮಗೆ ಒಳ್ಳೇದಾಗ್ಲಿ ಅಂತ ತಾಯಿನ ಕೇಳ್ಕೊಂಬನ್ನಿ ನಂತರ ತಾಲೂಕಿನ ಎಲ್ಲಾ ರೈತರು ಚೆನ್ನಾಗಿರ್ಲಿ ಅಂತ ಕೇಳ್ಕೊಂಬನ್ನಿ ಇವತ್ತೇನು ಕಳೆದ ಬಾರಿ ಸತತ ಐದು ವರ್ಷಗಳಿಂದ ನಾವೇನು ಇದ್ ವ್ಯವಸ್ಥೆ ಮಾಡ್ಕೊಂಡ್ ಬರ್ತಿದ್ವಿ ಮೊದಲು ಅಭ್ಯರ್ಥಿಯಾಗಿ ಕೂಡ ನಾನು ನಿಮ್ಮನ್ನ ಕೇಳ್ಕೊಂಡಿದ್ದೆ ಆ ತಾಯಿ ದರ್ಶನ ಪಡ್ಕೊಂಡು ನಮ್ಗ್ ಒಳ್ಳೇದಾಗ್ಲಿ ಒಬ್ಬ ಶಾಸಕನಾಗ್ಲಿ ಅಂತ ಕೇಳ್ಕೊಂಬನ್ನಿ ಅಂತ ಹೇಳಿದ್ದೆ ಆ ತಾಯಿ ಒಂದು ಆಶೀರ್ವಾದದೊಂದಿಗೆ ಇವತ್ತು ಶಾಸಕನಾಗಿದ್ದೀನಿ ಸಾಕಷ್ಟು ಜನ ನನ್ ಬಗ್ಗೆ ಮಾತಾಡ್ತಕ್ಕಂಥ ಹಿತೈಷಿಗಳು ಬಹುಶಃ ಅವ್ರ ನನ್ನ ಹಿತೈಷಿಗಳು ಮುಂದೆ ಹೋಗತಕ್ಕಂಥ ದಾರಿನ ಸುಗು ಮಾಡ್ಕೊಳ್ತಾ ಇದ್ದಾರೆ ಅವನ್ನ ನಾನು ಹಿತೈಷಿಗಳು ಅಂತ ಭಾವಿಸ್ತೀನಿ ಟೀಕೆ ಇದ್ರೇನೆ ಅಭಿವೃದ್ಧಿಗೆ ಒಂದು ಇದು ಅಂತ ಹೇಳ್ಬೋದು ಮುನ್ನುಡಿ ಅಂತ ಹೇಳ್ಬೋದು ಅವರೆಲ್ಲರಿಗೂ ನನ್ನ ಹಿತೈಷಿಗಳು ನನ್ನ ನಮ್ಸೋರು ಅಂತ ಅನ್ಕೊತೀನಿ ಇವತ್ತೇ ಅಲ್ಲ ನಾನು ಶಾಸಕನಾಗ ಇರೋ ತನಕ ನೀವ್ ಎಷ್ಟು ದಿವ್ಸ ನಾನು ಇಟ್ಕೊಂತೀರಿ ಅಷ್ಟು ದಿವ್ಸನು ಆ ತಾಯಂದಿರಿಗೆ ನಾನು ಮಾತು ಕೊಟ್ಟಿದ್ದೀನಿ ನಾನ್ ನಿಮ್ ಜೊತೆ ಇರ್ತೀನಿ ಅಂತ ಬಹುಶಃ ಮಾತ್ ಕೊಟ್ಟು ತಪ್ಸ್ಕೊಂಡಿರ್ತಕ್ಕಂತ ಯಾವ್ದು ಸನ್ನಿವೇಶಗಳು ಸಂದರ್ಭಗಳು ಮುಳುಬಾಗಲ್ ತಾಲೂಕಲ್ಲಿ ಇಲ್ಲ ಅದೇ ಸಂದರ್ಭವಾಗಿ ಈ ತಾಯಂದ್ರ ಎಲ್ಲಾ ಪ್ರವಾಸವನ್ನ ಕೈಗೊಂಡ್ ಬರ್ಲಿ ಸೊ ಮುಳುಬಾಗಲಾದ ಎಲ್ಲ ನನ್ನ ತಾಯಿಂದ್ರ ಪ್ರವಾಸ ಹೋಗ್ಲಿಕ್ಕೆ ನೀವು ಡೇಟನ್ನು ನಮೂದೆ ಮಾಡಿಕೊಂಡು ನಮ್ಮ ಕಾರ್ಯದರ್ಶಿಗಳಾದ ರಘುಪತ್ ರೆಡ್ಡಿ ಸಾರ್ಗೆ ನಿಮ್ಮ ನಮೂದನೆ ಮಾಡಿ ದಯವಿಟ್ಟು ನಿಮ್ಮಲ್ಲಿ ಒಂದ್ ಮನವಿ ಮಾಡ್ಕೊಂತೀನಿ ನಾಳೆ ಹೋಗ್ಬೇಕಾದ್ರೆ ಇವತ್ ಬಸ್ ಕೇಳಕ್ಕೆ ಹೋಗ್ಬೇಡಿ ಯಾಕಂದ್ರೆ ಪರ್ಮಿಟ್ ಆಗ್ಬೇಕು ಸೊ ಅದರಿಂದ ಮುಂಚಿತವಾಗಿ ಯಾವ ಯಾವ ಊರಿಂದ ಎಲ್ಲೆಲ್ಲಿ ಹೋಗ್ತಾ ಇದೀರಿ ಅನ್ನೋದನ್ನ ನೀವು ನಮೂದನೆ ಮಾಡ್ಕೊಳ್ಳಿ ಇಪ್ಪತ್ತಾರನೇ ತಾರೀಕಿಂದ ಅಪ್ ಟು ನಾಳೆ ಜನವರಿ ಸಂಕ್ರಾಂತಿ ತನಕ ಎಷ್ಟು ಬಸ್ಗಳು ಬೇಕಾದರೂ ವ್ಯವಸ್ಥೆನ ಮಾಡಲಿಕ್ಕೆ ನನ್ನ ಪಕ್ಷ ಮತ್ತು ನನ್ನ ನಾಯಕರು ನಾನು ರೆಡಿಯಾಗಿ ನಿಂತಿದ್ದೀವಿ ಇದ್ರದ್ದು ಯಾವುದೇ ಕೊಡ್ತಕ್ಕಂಥ ಪ್ರಶ್ನೆ ಬೇಡ ನಿಮ್ಮ ಒಂದು ಆರಾಮೇ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ ನೀವು ಕ್ಷೇಮವಾಗಿ ಲಾಭವಾಗಿ ಬನ್ನಿ ಅಂತ ಕೇಳ್ಕೊಂತ ಇಡೀ ಎಲ್ಲ ನನ್ನ ಹೋಮಶಕ್ತಿ ತಾಯಂದಿರಿಗೆ ನಮಸ್ಕರಿಸೋದು ನಾನು ಮಾತು ಮುಗಿಸ್ತೀನಿ